ವಿಚಾರವಾಗಿ ಒಂದು ಜೈಲಿಗೆ ಹೋಗುವಂಥ ಕೆಲಸ ಆಗಿದೆ.
ಇಲ್ಲ, ನನಗೆ ನನ್ನ ನನ್ನ ಸಿನಿಮಾ ಬಗ್ಗೆ ಮಾತಾಡೋಕೆ ಇಷ್ಟಪಡ್ತೀನಿ.
ಅವ್ರ ಜೊತೆ ಆಕ್ಟ್ ಮಾಡಿದ್ರು.
Thank you. Cinema cinema ಮಾತಾಡೋಣ, ಸಿನಿಮಾ ಮಾತಾಡೋಣ, ಪ್ಲೀಸ್. Thank you. Darshan ಬಗ್ಗೆ.
No comment.
Incident ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ನಾವಿವತ್ತು ಯೋಗದ ಬಗ್ಗೆ ಮಾತಾಡೋಣ, ಓಕೆ?
ತಾವು ಚಿತ್ರರಂಗದಲ್ಲಿ ಇದ್ದೀರಿ, ಚಿತ್ರರಂಗದಲ್ಲಿ ಒಂದು ಕಪ್ಪು ಚುಕ್ಕೆಯಾಗಿ ಈಗ ದರ್ಶನ್ ಅವ್ರ ಮೇಲೆ ಒಂದು ಮೇಡಮ್
ಸರ್, ದರ್ಶನ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ಇದು ಬಂದು ಒಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಸೊ ಆ ವಿಚಾರ ಎಲ್ಲ ಮಾತಾಡೋದಕ್ಕೆ ಇದು ಸುಸಂದರ್ಭ ಅಲ್ಲ. ಸೊ ಹಾಗಾಗಿ ದಯವಿಟ್ಟು ಕ್ಷಮೆ.
ಸರಿ ಸರ್.
ಜೀವನ ಒಂದು ಗೋಣಿಚೀಲ. ಚೆನ್ನಾಗಿ ಇದ್ದಾಗ ಎಲ್ಲರೂ ತುಂಬುವವರು, ಕಟ್ಟಿಟ್ಟು ಅಟ್ಟಕ್ಕೂ ಏರಿಸುವವರು. ಆದರೆ ಅದೇ ಹರಿದಾಗ ಕಾಲಡಿಗೆ ಹಾಕುವರು ಅಂತ ಒಂದು ಮಾತಿದೆ ಸ್ನೇಹಿತರೆ. ಆ ಮಾತು ಇವತ್ತು ದರ್ಶನ್ಗೆ ಕರೆಕ್ಟಾಗಿ ಸೂಟ್ ಆಗ್ತಾ ಇದೆ ಅನ್ನೋದು ನನ್ನ ಭಾವನೆ.
ಕಾಣದ ಕೈಯಲ್ಲಿ ಗೊಂಬೆಯು ನೀನು, ಕಾಲದ ಎದುರಲ್ಲಿ ಕುರುಡನು ನೀನು, ಅರ್ಥವೇ ಆಗದ ಜಗದಲ್ಲಿ ಅರ್ಥವ ಹುಡುಕಿದೆ ನೀನಿಲ್ಲಿ. ಗೀಚಿದ ಬ್ರಹ್ಮ ಗೀಚುವ ಮುಂಚೆ ಯೋಚಿಸಲೇ ಇಲ್ಲ, ಹಣೆಯ ಮೇಲೆ ಕೆತ್ತಿದ್ದ ಮೇಲೆ ತಿದ್ದೋರು ಯಾರಿಲ್ಲ.
ದರ್ಶನ್ ಹಿಂದೆ ಮುಂದೆ ಹಿಂದೆ ಅನೇಕ ತಾರೆಯರು ಕಾಣಿಸ್ತಾ ಇದ್ರು. ತಾರೆಯರು ಅಂದರೆ ನಟ ನಟಿಯರು. ಅವರವರ ಚಿತ್ರ ಸಮಾರಂಭಕ್ಕೆ ದರ್ಶನ್ ಅವ್ರನ್ನ ಕರೆಯೋದೇನು, ಎತ್ತಕ್ಕೇರ್ಸಿ ಕೂರ್ಸೋದೇನು, ನಮ್ಮ ಚಿತ್ರ ಕಾರ್ಯಕ್ರಮಕ್ಕೆ ದರ್ಶನ್ ಬಂದ್ರೆ ಸಾಕು, ಚಿತ್ರಕ್ಕೆ ಪ್ರಚಾರ ಅಗತ್ಯವೇ ಇಲ್ಲ ಅಂತೆಲ್ಲ ಅನೇಕರು ದರ್ಶನ್ ಅವ್ರ ಬಗ್ಗೆ ಅದು ಇದು ಮಾತಾಡ್ತಾ ಇದ್ರು. ಇನ್ನು ಬ್ರದರ್ ಫ್ರಮ್ ಅನದರ್ ಮದರ್ ಅಂತ ಆಡಿ ಕುಣಿದವರೊಬ್ರ ಇಬ್ರ ಎಷ್ಟು ಜನ. ಆದ್ರೆ ಇವತ್ತು ದರ್ಶನ್ ಬೆಂಬಲಕ್ಕೆ ಅಕ್ಕಪಕ್ಕ ಇದ್ದವ್ರೆ ಹಿಂದೆ ಮುಂದೆ ಯಾರೂ ಇಲ್ಲ. ಹಾಗಂತ ದರ್ಶನ್ ವಿರುದ್ಧವಾದ್ರೂ ಮಾತಾಡ್ತಾ ಇದ್ದಾರಾ? ಇಲ್ಲ. ರೇಣುಕಾ ಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು ಅಂತ ಇದ್ದಾರಾ? ಇಲ್ಲ. ಸುದೀಪ್, ರಮ್ಯಾ, ಪ್ರಥಮ್, ಉಮಾಪತಿ, ಶ್ರೀನಿವಾಸ್, ಭಾಮಾ, ಹರೀಶ್ ಇವರಿಷ್ಟೇ ಜನ ನ್ಯಾಯವಾಗಿ ಅವರ ವಿರುದ್ಧನೇ ಮಾತಾಡ್ಕೊಂಡು ಧೈರ್ಯವಾಗಿ ಮಾತಾಡ್ದವ್ರು. ಇನ್ನ ದರ್ಶನ್ ವಿಚಾರದಲ್ಲಿ ಬೇರೆ ತಾರೆಯರು ತುಟಿಕ್ ಪಿಟಿಕ್ ಅಂತ ಮಾತಾಡ್ತಾ ಇಲ್ಲ. ನಿಮ್ಗೊಂದು ವಿಷಯ ಗೊತ್ತಿರಲಿ, ಯಜಮಾನ ಚಿತ್ರದಲ್ಲಿ ಡಾಲಿ ಧನಂಜಯ ಮಿಠಾಯಿ ಸೂರಿ ಅನ್ನೋ ಪಾತ್ರವನ್ನ ಹಾಕ್ತಾರೆ. ಮೊನ್ನೆ ಕೋಟಿ ಸಿನಿಮಾ ಪ್ರಮೋಷನ್ ದರ್ಶನ್ ಬಗ್ಗೆ ಏನಾದರೂ ಮಾತಾಡ್ತೀರಾ ಅಂತಂದ್ರೆ ನಾನು ಸಿನಿಮಾ ಬಗ್ಗೆ ಮಾತ್ರ ಮಾತಾಡ್ತೀನಿ ಅಂತ ಹೇಳಿ ಕೈ ಚೆಲ್ಲೋಯ್ತಾರೆ. ಇನ್ನ ಡಾಲಿ ಮಾತ್ರ ಅಲ್ಲ, ಮಾಲಾಶ್ರೀ ಮಗಳು ಆರಾಧನಾ ರಾಮ್ ಅವರು ಕೂಡ ಮೊನ್ನೆ ಯೋಗ ಮಾಡೋಕ್ಕೆ ಕಾರ್ಯಕ್ರಮಕ್ಕೆ ಬಂದಾಗ ದರ್ಶನ್ ಬಗ್ಗೆ ಪ್ರಶ್ನೆ ಕೇಳಿದಾಗ, ಇದು ಇವತ್ತು ಯೋಗ ದಿನ, ಯೋಗ ಬಗ್ಗೆ ಮಾತ್ರ ಮಾತಾಡ್ತೀನಿ ಅಂತಾರೆ. ಪ್ರಶ್ನೆ ಕೇಳಿದಾಗ ಶ್ರೀಲೀಲಾ ಕೂಡ ಒಂದು ರೀತಿ ಹೊಟ್ಟೋಗ್ತಾರೆ. ಇನ್ನು ಅನುಪ್ರಭಾಕರ್ ಅವರು ಕೂಡ ದರ್ಶನ್ ಅಂತಿದ್ದಂಗೆ ನಿಂತದೇ ಇಲ್ಲ, ಒಂದು ಸೆಕೆಂಡ್ ನಿಲ್ಲೋದಿಲ್ಲ, ಓಡ್ ಹೊಟ್ಟೋಗ್ತಾರೆ. ಇನ್ನು ದರ್ಶನ್ ಅವರನ್ನ ಬಾಯಿ ತುಂಬ ಬಾಯ್ಜಾನ್ ಬಾಯ್ಜಾನ್ ಅಂತ ಕರೀತಿದ್ದಂತಹ ನೆನಪಿರಲಿ ಪ್ರೇಮ್ ಅವರು ಅಷ್ಟೇ, ಅದೆಲ್ಲೋಟು ಎಲ್ಲೋಯ್ತು ಆ ಬಾಯ್ಜಾನ್ ಅನ್ನೋ ಮೇಲೆ ಪ್ರೀತಿ, ಅದ್ರ ಬಗ್ಗೆ ಏನು ಮಾತಾಡ್ತಾರೆ ಇವರೆಲ್ಲ. ಈ ಮೌನ ಅಂದ್ರೆ ಮಾತಾಡದೆ ಇದ್ರೂ ಕೂಡ ಟ್ರಾಲ್ ಆಗ್ತಾರೆ ಅನ್ನೋದನ್ನ ಇವ್ರು ಮರಿಬಾರ್ದು. ಈ ಎಲ್ಲ ವಿಡಿಯೋಗಳು ಕೂಡ ಇವತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಟ್ರಾಲ್ ಆಗ್ತಾ ಹೋಗ್ತಾ ಇವೆ. ಇದೇ ತಾರೆಯರು ಮುಂಚೆ ದರ್ಶನ್ ಬಗ್ಗೆ ಏನೇನೆಲ್ಲ ಹೇಳಿದ್ರು ಅನ್ನೋದನ್ನ ನಾವು ನೀವು ಎಲ್ಲ ನೋಡಿದ್ದೀವಿ. ಅದ್ರ ಬಗ್ಗೆ ಇನ್ನೊಂದ್ಸಲ ಚರ್ಚೆನೆ ಇಟ್ಕೊಳ್ಳೋಣ. ಅದೇ ಈಗ ಆ ತಾರೆಯರ ತಪ್ಪು ಅಂತ ಕೂಡ ನಾನು ಹೇಳಲಿಕ್ಕೆ ತಯಾರಿಲ್ಲ, ಹಾಗಂತೇಳಿ ಆ ತಾರೆಯರೇ ಕರೆಕ್ಟ್ ಅಂತಲೂ ನಾನು ಹೇಳೋದಿಲ್ಲ. ನಿಮ್ಮ ನಿಮ್ಮ ಭಕ್ತಿ ನಿಮ್ಮ ನಿಮ್ಮ ಭಾವಕ್ಕೆ ಅಂತ ನಿಮಗೆ ಬಿಡ್ತಾ ಇದ್ದೀನಿ, ನೀವೇ ಡಿಸೈಡ್ ಮಾಡಿ. ಇದರಿಂದ ನಾವು ಒಂದನ್ನು ಅರ್ಥ ಮಾಡ್ಕೋಬೇಕು, ಯಾವುದೂ ಶಾಶ್ವತವಲ್ಲ. ಈ ಜೀವನದಲ್ಲಿ ನಾವು ಎಷ್ಟು ಮೆರಿಬೋದು ಮೆರೆಯೋಣ, ನಾವೆಷ್ಟು ಅನುಭವಿಸ್ಬೋದು ಅನುಭವಿಸೋಣ. ಅಹಂಕಾರ ಇರಬೇಕು, ದುರಹಂಕಾರ ಇರಬಾರ್ದು ಅನ್ನೋ ಒಂದು ಮಾತು. ದರ್ಶನ್ ಅಸಂಖ್ಯಾತ ಅಭಿಮಾನಿಗಳನ್ನ ಪಡೆದಂಥವ್ರು. ಅವ್ರ ಬಗ್ಗೆ ಒಂದು ಯಾರೋ ಒಬ್ರು ಒಂದು ಚೆನ್ನಾಗಿ ಆರ್ಟಿಕಲ್ ಕೂಡ ಬರೆದಿದ್ರು. ಅವನೊಬ್ಬ ರಾಜ, ಸಮೃದ್ಧವಾದ ರಾಜ್ಯ, ಅವನ ಖುಷಿಯೇ ತಮ್ಮ ಖುಷಿ ಅಂತ ಭಾವಿಸಿದ್ದ ಜನರು ಎಲ್ಲವೂ ಇದ್ದ ರಾಜನಿಗೆ ಕೊರತೆ ಇದ್ದಿದ್ದು ಒಂದೇ ಒಂದು ನೆಮ್ಮದಿ. ಆ ರಾಜ ಬೇರೆ ಯಾರೂ ಅಲ್ಲ, ಬದಲಿಗೆ ದರ್ಶನ್. ಅಸಂಖ್ಯಾತ ಅಗಣಿತ ಅಭಿಮಾನಿಗಳನ್ನ ಸಂಪಾದಿಸಿ ತಮ್ಮ ಪ್ರಪಂಚದಲ್ಲಿ ದರ್ಶನ್ ಈಗ ಇದ್ದ ಚೂರು ಪಾರು ನೆಮ್ಮದಿಯನ್ನು ಹಾಳಿ ಮಾಡಿಕೊಂಡಂತೂ ಅತ್ತ ಪರಪ್ಪನ ಅಗ್ರಹಾರ ತಲುಪಿದ್ದಾರೆ. ಇದೊಬ್ಬ ವ್ಯಕ್ತಿ ಬರೆದಂತಹ ಆರ್ಟಿಕಲ್. ಅದು ನಿಜಕ್ಕೂ ಕೂಡ ಸಾವಿರಕ್ಕೆ ಸಾವಿರ ಪಾಲು ಅದು ಸತ್ಯವಾದಂಥದ್ದು. ಇವತ್ತು ಕನ್ನಡ ಚಿತ್ರರಂಗ ಇವರ ಪರವಾಗಿ ಮಾತನಾಡ್ತಾ ಇಲ್ಲ, ವಿದ ವಿರೋಧ ಕೂಡ ಮಾಡ್ತಾ ಇಲ್ಲ. ಇದಕ್ಕೆ ಕಾರಣ ಏನು? ಭಯನ ಅಥವಾ ಅವನ ಬಗ್ಗೆ ಇರುವಂತಹ ಒಲವ? ಆ ವ್ಯಕ್ತಿ ಬಗ್ಗೆ ಒಲವಿದ್ರೆ ಓಕೆ, ಭಯ ಇದ್ರೆ ದರ್ಶನ್ ಎಲ್ಲವೂ ಇದ್ದಂತೆ ಏನೂ ಇಲ್ಲದ ವ್ಯಕ್ತಿ. ಎಲ್ಲವೂ ಇದೆ, ಆದರೆ ಏನೂ ಇಲ್ಲ. ಅಂದರೆ ತುಂಬ ಮಾರ್ಮಿಕವಾಗಿದ್ದಂತಹ ಪರಿಸ್ಥಿತಿಯಲ್ಲಿ ದರ್ಶನ್ ಇದ್ದಾರೆ. ದರ್ಶನ್ ಮಾಡಿದ ಸ್ಥಿತಿಗೆ ಆತನೇ ಹೊಣೆ, ಆತನೇ ಜವಾಬ್ದಾರಿ. ಆತ ಮಾಡಿದ್ದನ್ನ ಆತನೇ ತಿನ್ನಬೇಕು. ಮಾಡಿದ್ದುಣ್ಣೋ ಮಹಾರಾಯ ಎನ್ನುವ ಮಾತು ದರ್ಶನ್ಗೆ ಸೂಟ್ ಆಗುತ್ತೆ. ಆತನೇ ಒಂದು ದೊಡ್ಡ ಎಕ್ಸಾಂಪಲ್, ಮಾಡಿದ್ದನ್ನ ತಾನೇ ಉಣ್ಣಬೇಕು ಎನ್ನಿ ಎನ್ನುವ ಮಾತಿಗೆ. ಇನ್ನಾದರೂ ಸಮಾಜದಲ್ಲಿ ಈ ರೀತಿ ಕೆಲಸಗಳನ್ನು ಮಾಡಬೇಕು ಅಂತ ಅನ್ಕೋತಾ ಇರೋ ವ್ಯಕ್ತಿಗಳು ಇದನ್ನು ನೋಡಿ ಈ ವ್ಯಕ್ತಿಗಾದಂತಹ ಪರಿಸ್ಥಿತಿನೇ ನಾಳೆ ನನಗೂ ಆಗುತ್ತೆ ಅನ್ನೋ ಒಂದು ಭಾವನೆಗೆ ಬಂದರೆ ಎಲ್ಲ ಸಮಾಜ ಎಲ್ಲವೂ ಕೂಡ ಸರಿಯಾಗುತ್ತೆ. ಇದಿಷ್ಟು ಇವತ್ತಿನ ವಿಶೇಷ ಸಂಚಿಕೆಯ ಕಾರ್ಯಕ್ರಮ. ಚಾನಲನ್ನು ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.